Ganapati ಮಂಡಲ ತೋರಣ ಗೆಜ್ಜೆ ವಸ್ತ್ರದ ಪಾರ್ಟ್ ಟು ಭಾಗವನ್ನು ಈಗ ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಮಂಗಳ ಕ್ರಾಫ್ಟ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಪ್ರವೀಣ್. ಪಾರ್ಟ್ ಒನ್ನಲ್ಲಿ ಹಾರ ಹೇಗೆ ಮಾಡೋದು ಅಂತ ಹೇಳಿ ತೋರಿಸಿಕೊಟ್ಟಿದ್ದೇನೆ. ಪಾರ್ಟ್ ಒನ್ನಿನ ಲಿಂಕ್ ಮೇಲೆ ಬರ್ತಾ ಇದೆ, ನೀವು ಬೇಕಾದರೆ ಅದನ್ನು ಪ್ರೆಸ್ ಮಾಡಿ ನೋಡಿಕೊಂಡು ಕಲಿಯಬಹುದು. ಈಗ ಅದರ ಮುಂದಿನ ಭಾಗವನ್ನು ಹೇಗೆ ಮಾಡುವುದು ಅಂತ ಹೇಳಿ ತೋರಿಸಿಕೊಡ್ತೀನಿ. ಮೊದಲು ಮಾಡಿಟ್ಟಂತಹ ಹಾರಕ್ಕೆ ಈಗ ಫಿನಿಶಿಂಗ್ ಕೊಡೋಣ. ಮೂರು ಹತ್ತಿಯ ಎಳೆಯನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಪಿಂಕ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಅದರ ಒಂದು ಎಳೆಯನ್ನು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಹಾರದ ಮೊದಲ ಪೆಟಲ್ಗೆ ಸೇರಿಸಿ ಪಿಂಕ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಳೋಣ. ಈಗ ನಾವು ಜಡೆಯನ್ನು ಹೆಣೆದುಕೊಳ್ಳುವ ಹಾಗೆ ಹೆಣೆದುಕೊಳ್ಳೋಣ. ಪುನಃ ಎರಡನೇ ಪೆಟಲ್ ಮತ್ತು ಎಕ್ಸ್ಟ್ರಾ ಹತ್ತಿಯ ಎಳೆಯನ್ನು ಸೇರಿಸಿ ಪಿಂಕ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಇದೇ ತರಹ ಪ್ರತಿ ಸಲ ಜಡೆ ಹೆಣೆದು ಪ್ರತಿ ಪೆಟಲ್ಗೂ ಕೂಡ ಅದರ ಬದಿಯಲ್ಲಿರುವಂತಹ ಎಳೆಯನ್ನು ಸೇರಿಸಿ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಹೋಗಬೇಕು. ಹೀಗೆ ಆ ಸೈಡ್ನ ಎಲ್ಲ ಪೆಟಲ್ಸ್ಗೂ ಎಕ್ಸ್ಟ್ರಾ ಎಳೆಯಿಂದ ಕಟ್ ಹಾಕಿ ಫಿನಿಶ್ ಮಾಡಿಕೊಳ್ಳೋಣ. ಮೂರು ಇಂಚಿನ ಕಾರ್ಡನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೂಲನ್ನು ಇಟ್ಟು ಹತ್ತಿಯ ಎಳೆಯಿಂದ ಹನ್ನೆರಡು ಸುತ್ತನ್ನು ಸುತ್ತಬೇಕು. ಎಕ್ಸ್ಟ್ರಾ ಎಳೆಯನ್ನು ಕಟ್ ಮಾಡಿ ತಕ್ಕೊಳ್ಳೋಣ. ಈಗ ನೂಲಿನ ಸಹಾಯದಿಂದ ಗಂಟನ್ನು ಹಾಕಬೇಕು. ಎಕ್ಸ್ಟ್ರಾ ನೂಲು ಮತ್ತು ದಾರವನ್ನು ಕಟ್ ಮಾಡಿ ತೆಗೆಯೋಣ. ಪ್ರತಿ ಪೆಟಲ್ನ ಒಳಗಿನ ರೌಂಡ್ಗೆ ಬ್ಲೂ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಳೋಣ. ಒಳಗಿನ ರೌಂಡ್ ಮುಗಿದಿದೆ. ಈಗ ಅಕ್ಕಪಕ್ಕದ ಪೆಟಲನ್ನು ಸೇರಿಸಿ ಗ್ರೀನ್, ಯೆಲ್ಲೋ, ರೆಡ್, ಯೆಲ್ಲೋ ಈ ಪ್ಯಾಟರ್ನಲ್ಲಿ ಆ ಸುತ್ತನ್ನು ಫಿನಿಶ್ ಮಾಡಿಕೊಳ್ಬೇಕು. ಎಕ್ಸ್ಟ್ರಾ ಎಳೆಯನ್ನು ಪ್ರತಿ ಪೆಟಲ್ನ ಮೇಲ್ಭಾಗದಿಂದ ಅಡಿಭಾಗಕ್ಕೆ ತೆಗೆದುಕೊಂಡು ಬರಬೇಕು. ಹೀಗೆ ಎರಡು ಪೆಟಲ್ಗಳನ್ನು ಮಾಡಿಕೊಂಡು ನಂತರ ಅದನ್ನು ಇಂಟು ಆಕಾರದಲ್ಲಿ ಟ್ವಿಸ್ಟ್ ಮಾಡ್ತಾ ಇದ್ದೇವೆ. ಈಗ ಎಕ್ಸ್ಟ್ರಾ ಎಳೆಯ ಮತ್ತೊಂದು ಭಾಗವನ್ನು ತೆಗೆದುಕೊಂಡು ಪೆಟಲ್ನ ಎರಡನೇ ಭಾಗದ ಅಡಿಯಿಂದ ಮೇಲೆ ತರಬೇಕು. ಮೇಲಿನ ಅಕ್ಕಪಕ್ಕದ ಪೆಟಲ್ಗಳನ್ನು ಒಟ್ಟಿಗೆ ಸೇರಿಸಿ ಕೆಳಗಿರುವ ಗ್ರೀನ್ ಕಲರ್ ಸಂತದ ತಗಡನ್ನೇ ಇಲ್ಲೂ ಕೂಡ ಕಟ್ ಹಾಕ್ತಾ ಇದ್ದೇನೆ. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಎಕ್ಸ್ಟ್ರಾ ಎಳೆನ ಕಟ್ ಮಾಡಿ ತೆಗೆದು ಅದರ ತುದಿಯನ್ನು ಅಂಟಿಸೋಣ.
ಈಗ ನೋಡಿ, ಗಣಪತಿ ಮಂಡಲದ ಡಿಸೈನ್ ಬಂದಿದೆ. ಎರಡು ಎಳೆಗಳು ಸೇರುವ ಜಾಗದಲ್ಲಿ ಗ್ರೀನ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಹೀಗೆ ನಾಲ್ಕು ಪಾಯಿಂಟ್ಗಳಿದೆ, ಅವುಗಳಿಗೆಲ್ಲ ಗ್ರೀನ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಆ ಒಂದು ಗಣಪತಿ ಮಂಡಲವನ್ನು ಕಂಪ್ಲೀಟ್ ಮಾಡಿಕೊಳ್ಬೇಕು. ಇದೇ ತರಹ ಎಲ್ಲ ಎರಡೆರಡು ಪೆಟಲ್ಗಳಿಗೂ ಒಂದು ಗಣಪತಿ ಮಂಡಲ ಬರುತ್ತೆ. ಇಲ್ಲೂ ಕೂಡ ಎಕ್ಸ್ಟ್ರಾ ಎಳೆಯನ್ನು ತೆಗೆದುಕೊಂಡು ಪ್ರತಿ ಪೆಟಲ್ನ ಮೊದಲ ಭಾಗದ ಅಡಿಯಿಂದ ಮೇಲೆ ತೆಗೆದುಕೊಂಡು ಬರ್ತಾ ಇದ್ದೀನಿ. ನಂತರ ಎರಡು ಪೆಟಲ್ಗಳನ್ನು ಇಂಟು ಮಾಡಬೇಕು. ಎಕ್ಸ್ಟ್ರಾ ಥ್ರೆಡ್ನ ಇನ್ನೊಂದು ತುದಿಯನ್ನು ಪೆಟಲ್ನ ಅಡಿಭಾಗದಿಂದ ಮೇಲ್ಭಾಗಕ್ಕೆ ತರಬೇಕು. ಹೀಗೆ ಮತ್ತೊಂದು ಪೆಟಲ್ಗೂ ಮಾಡಬೇಕು. ಪಕ್ಕ ಪಕ್ಕದ ಪೆಟಲ್ಗಳನ್ನು ಒಟ್ಟಿಗೆ ಸೇರಿಸಿ ಕೆಂಪು ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಎಕ್ಸ್ಟ್ರಾ ಇರುವಂಥ ಥ್ರೆಡ್ಡನ್ನು ಕಟ್ ಮಾಡಿ ತೆಗೆದು ಅವುಗಳ ತುದಿಗೆ ಗಮ್ ಹಾಕಿ ಅಂಟಿಸಬೇಕು. ಎರಡು ಎಳೆ ಸೇರುವ ಜಾಗದಲ್ಲೆಲ್ಲ ರೆಡ್ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಂಡು ಆ ಗಣಪತಿ ಮಂಡಲವನ್ನು ಫಿನಿಶ್ ಮಾಡ್ಕೊಳ್ಳೋಣ. ಪಕ್ಕ ಪಕ್ಕದ ಗಣಪತಿ ಮಂಡಲವನ್ನು ಒಟ್ಟಿಗೆ ಸೇರಿಸಿ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ತಿದ್ದೇನೆ. ಇದೇ ತರಹ ಎಲ್ಲ ಪೆಟಲ್ಗಳಿಗೂ ಗಣಪತಿ ಮಂಡಲ ಮಾಡಬೇಕು. ಹಾಗೆ ಎಲ್ಲ ಗಣಪತಿ ಮಂಡಲವನ್ನು ಒಟ್ಟಿಗೆ ಸೇರಿಸಿ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕೊಳ್ತಾ ಆ ರೌಂಡನ್ನು ಫಿನಿಶ್ ಮಾಡ್ಕೊಳ್ಬೇಕು.
ಈ ತರಹದ ಹೂವು ನಮಗೆ ಮೂರು ಬೇಕು.
ಹೀಗೆ ನಾವು ಮೂರು ಹೂಗಳನ್ನು ಮಾಡಿಕೊಂಡಿದ್ದೇವೆ. ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಹೂಗಳನ್ನು ಪಕ್ಕ ಪಕ್ಕದಲ್ಲಿಟ್ಟು ನೀಟಾಗಿ ಜೋಡಿಸಿ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕಿ. ಇವೆರಡರ ಮಧ್ಯೆ ಇನ್ನೊಂದು ಹೂವನ್ನು ಈಗ ಜೋಡಿಸಬೇಕು. ಮೂರು ಇಂಚಿನ ಕಾರ್ಡನ್ನು ತೆಗೆದುಕೊಂಡು ಹತ್ತಿ ಎಳೆಯಿಂದ ಆರು ಸುತ್ತನ್ನು ಸುತ್ತಿ ಅರ್ಧ ಹೂವನ್ನು ಮಾಡಿಕೊಳ್ಬೇಕು. ಈಗ ಪ್ರತಿ ಪೆಟಲ್ಗೂ ಮೊದಲಿನ ಹೂವಿನ ಹಾಗೆ ನೀಲಿ ಕಲರ್ ಸಂತದ ತಗಡನ್ನು ಸುತ್ತಕೊಳ್ಳಿ. ಪಕ್ಕ ಪಕ್ಕದ ಪೆಟಲ್ಗಳಿಗೆ ಗ್ರೀನ್ ಕಲರ್ ಸಂತದ ತಗಡನ್ನು ಕಟ್ಟಿ ಹಾಕಿ. ನಂತರ ಯೆಲ್ಲೋ, ರೆಡ್, ಯೆಲ್ಲೋ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಈಗ ಕೊನೆಯ ಮತ್ತು ಮೊದಲ ಪೆಟಲ್ಗಳಿಗೆ ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಕಟ್ ಹಾಕೊಳ್ತಿದ್ದೇನೆ. ಈಗ ಎಕ್ಸ್ಟ್ರಾ ಎಳೆಯನ್ನು ಪೆಟಲ್ನ ಮೊದಲ ಭಾಗದಲ್ಲಿ ಮೇಲಿನಿಂದ ಕೆಳಗಡೆ ಹಾಕಬೇಕು. ನಂತರ ಪೆಟಲನ್ನು ಟ್ವಿಸ್ಟ್ ಮಾಡಿ ಮೊದಲಿನ ಹೂವಿನ ತರಹನೇ ಇಲ್ಲೂ ಕೂಡ ಗಣಪತಿ ಮಂಡಲ ಮಾಡಬೇಕು. ಇಲ್ಲಿ ಮೂರು ಗಣಪತಿ ಮಂಡಲಗಳಾಗ್ತವೆ. ಇದೇ ತರಹ ಒಟ್ಟು ನಾಲ್ಕು ಮಾಡ್ಕೊಳ್ಬೇಕು. ಫಿನಿಶಿಂಗ್ ಕೊಟ್ಟ ಹಾರದ ತುದಿಯನ್ನು ಮೇಲ್ಭಾಗದಲ್ಲಿಡೋಣ. ಹಾರದ ಮಧ್ಯಭಾಗಕ್ಕೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಪೆಂಡೆಂಟನ್ನು ಇಟ್ಟು ಯೆಲ್ಲೋ ಕಲರ್ ಸಂತದ ತಗಡಿನಿಂದ ಪೆಂಡೆಂಟನ್ನು ಜೋಡಿಸೋಣ. ಈಗ ಅರ್ಧ ಮಾಡಿದ ಹೂಗಳನ್ನು ಇಟ್ಟು ಅವುಗಳನ್ನು ಕೂಡ ಜೋಡಿಸಬೇಕು. ಹಾರದ ಬದಿಯಲ್ಲಿ ನಾಲ್ಕು ಸಂತದ ತಗಡಿನಿಂದ ಕಟ್ಟನ್ನು ಹಾಕಿದರೆ ಪೆಂಡೆಂಟ್ನ ಬದಿಯಲ್ಲಿ ಎರಡು ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಈಗ ಇನ್ನೊಂದು ಅರ್ಧ ಹೂವನ್ನು ಇಟ್ಟು ಅದೇ ಥರ ಕಟ್ಟನ್ನು ಹಾಕ್ಕೊಳ್ಳಿ. ಇಲ್ಲೂ ಕೂಡ ನಾಲ್ಕು ಹಾರದ ಬದಿ ಕಟ್ಟನ್ನು ಹಾಕ್ಕೊಂಡ್ರೆ ಎರಡು ಪೆಂಡೆಂಟ್ನ ಬದಿ ಕಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಇದೇ ತರಹ ಮತ್ತೊಂದು ಬದಿಗೂ ಎರಡು ಅರ್ಧ ಹೂಗಳನ್ನು ಜೋಡಿಸ್ಕೊಳ್ಳೋಣ. ಮೊದಲೇ ಎಕ್ಸ್ಟ್ರಾ ಎಳೆಯಿಂದ ಫಿನಿಶ್ ಕೊಟ್ಟಂತಹ ಎಳೆಗಳನ್ನು ತೆಗೆದುಕೊಂಡು ತೋರಣದ ಸೈಡಿನಲ್ಲೂ ಕೂಡ ಈಗ ಫಿನಿಶಿಂಗ್ ಕೊಡ್ತಾ ಇದ್ದೀನಿ. ಎಕ್ಸ್ಟ್ರಾ ಎಳೆನ ಕಟ್ ಮಾಡಿ ತೆಗಿಬೇಕು. ಇದೇ ತರಹ ಮತ್ತೊಂದು ಸೈಡಿಗೂ ಫಿನಿಶಿಂಗ್ ಕೊಟ್ಕೊಳ್ಳೋಣ. ಈಗ ನೋಡಿ, ತೋರಣ ತರಹದ Gejjevastra ರೆಡಿಯಾಗಿದೆ.